ಸಾರ್ವಜನಿಕರ ಕುಂದುಕೊರತೆ ಸಭೆ ಹಾಗೂ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡುವ ಅಧಿಕಾರಿಗಳು ತಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ ಎಂಬ ನಿರೀಕ್ಷೆ ಇಟ್ಟುಕೊಂಡು ಬರುವ ಜನರನ್ನ ಯಾವುದೇ ಕಾರಣಕ್ಕೂ ನಿರಾಸೆಗೊಳಿಸಬಾರದು ಎಂದು ಲೋಕಾಯುಕ್ತ ಎಸ್ಪಿ ಲಕ್ಷ್ಮೀನಾರಾಯಣ್ ತಿಳಿಸಿದರು. ಪಟ್ಟಣದ ಎಸ್ಎಸ್ಕೆ ಸಮುದಾಯ ಭವನದಲ್ಲಿ ಬುಧವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಲೋಕಾಯುಕ್ತ ತುಮಕೂರು ಎಸ್ಪಿ ಲಕ್ಷ್ಮೀನಾರಾಯಣ್ ಹಾಗೂ ಇನ್ಸ್ಪೆಕ್ಟರ್ ಮೊಹಮ್ಮದ್ ಸಲೀಂ ಅವರ ನೇತೃತ್ವದಲ್ಲಿ ಕುಂದುಕೊರತೆ ಮತ್ತು ಅಹವಾಲು ಸ್ವೀಕರಿಸುವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾ, ಸಾರ್ವಜನಿಕರ ಸಮಸ್ಯೆ ಮತ್ತು ದೂರುಗಳನ್ನು ಪರಿಹರಿಸಲು ಪ್ರಥಮ ಆದ್ಯತೆ ನೀಡಬೇಕು, ಅವರ ಬೇಡಿಕೆಗಳಿಗೆ ಸ್ಪಂದಿಸಬೇಕು. ಸರ್ಕಾರ ಮತ್ತು ಇಲಾಖೆಯ ಕಾರ್ಯನಿರ್ವಹಣೆಗೆ ಬಗ್ಗೆ ಜನರು ಹೊಂದಿರುವ ಒಳ್ಳೆಯ ಭಾವನೆಯನ್ನ ಕಾಪಾಡಿಕೊಳ್ಬೇಕು ಎಂದು ತಿಳಿಸಿದರು. ಇನ್ನು ಕನ್ನಮೇಡಿ, ವೈಎನ್ ಹೊಸಕೋಟೆ, ಪನ್ನಸಮುದ್ರ, ರೊಪ್ಪ ಗ್ರಾಮ ಪಂಚಾಯಿತಿ ಸೇರಿದಂತೆ ಹಲವು ಗ್ರಾಮ ಪಂಚಾಯಿತಿಗಳ ವಿರುದ್ಧ ಸಾರ್ವಜನಿಕರು ದೂರು ಸಲ್ಲಿಸಿದ್ರು. ಒಟ್ಟು ಇಪ್ಪತ್ತೆರಡು ದೂರುಗಳ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಇದರ ಪೈಕಿ ತಹಸೀಲ್ದಾರ್ ಕಚೇರಿಗೆ ಐದು, ಪೊಲೀಸ್ಗೆ ಮೂರು, ಇಒ ತಾಲೂಕು ಪಂಚಾಯಿತಿಗೆ ಒಂಬತ್ತು, ಎಡಿಎಲ್ಆರ್ ಒಂದು, ಪುರಸಭೆಗೆ ಎರಡು, ಅಬಕಾರಿ ಒಂದು, ತುಮಕೂರು ವಾಲ್ಮೀಕಿ ಸಂಘ ಒಂದು, ಒಟ್ಟು ಇಪ್ಪತ್ತೆರಡು ಅರ್ಜಿಗಳನ್ನು ವಿವಿಧ ಇಲಾಖೆಗಳ ವಿರುದ್ಧ ದೂರು ಸಲ್ಲಿಸಲಾಗಿದೆ. ಇದಕ್ಕೆ ಲೋಕಾಯುಕ್ತ ಎಸ್ಪಿ ಮಾತನಾಡಿ, ಅಧಿಕಾರಿಗಳು ಹದಿನೈದು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲು ವರದಿ ನೀಡಲು ತಿಳಿಸಿದರು. ಈ ವೇಳೆ ತಹಸೀಲ್ದಾರ್ ವರದರಾಜು, ಇಒ ಜಾನಕಿರಾಮ್, ಪುರಸಭೆ ಮುಖ್ಯಾಧಿಕಾರಿ ಜಾಫರ್ ಶರೀಫ್, ಸಿಪಿಐ ಸುರೇಶ್, ಗಿರೀಶ್, ಬಿಇಒ ಇಂದ್ರಾಣಮ್ಮ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರವಿಕುಮಾರ್, ಆರ್ಐ ನಾಗರ್ ರಿಟೇಕ್ ಆರ್ಐ ನಾರಾಯಣಗೌಡ, ಪಿಡಬ್ಲ್ಯೂ ಎಇಇ ಅನಿಲ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ಅವರಿಗೆ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಮತ್ತು ಸಮಸ್ತರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪಾವಗಡ ತಾಲೂಕಿನ ತಹಶೀಲ್ದಾರ್ ಶ್ರೀ ಟಿ ವರದರಾಜು ಸರ್ ಅವರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ತಾಲೂಕು ಪಂಚಾಯಿತಿಯ ಪಾವಗಡದ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀ ಜಾನಕಿರಾಮ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ಇವರು ಜಾನಕಿರಾಮ್ ಸರ್ ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪಾವಗಡ ಪುರಸಭೆಯ ಮುಖ್ಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಜಾಫರ್ ಶರೀಫ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಪಾವಗಡದ ಪೊಲೀಸ್ ನಿರೀಕ್ಷಕ ವೃತ್ತ ನಿರೀಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಸುರೇಶ್ ಸರ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಪಾವಗಡ ವೃತ್ತ ನಿರೀಕ್ಷಕರಾದ ಶ್ರೀಯುತ ಗಿರೀಶ್ ಸರ್ ಅವರು ವೇದಿಕೆಯಲ್ಲಿ.
ಬಂದಿದ್ದಾರೆ, ಆದ್ರೂ ಏನು ಕ್ರಮ ಕೈಗೊಳ್ತಾ ಇಲ್ಲ. ಈಗ ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲು ಈ ಮೂರನೇ ಬಾರಿ ಸಿದ್ದಣ್ಣ ಅಂದ್ರೆ ಶಾಲಾ ಶೌಚಾಲಯ ಮೂರು ಸರಿ ಕಟ್ಟಿ ಅದು ಸಮೇತ ಇತ್ತು, ಈಗ ಕಟ್ಟಿದ್ದಾರೆ. ಬಟ್ ಆಗ ಬೇರೆ ಬಂದು ಸಮೇತ ಈಗ ಕಟ್ಟಿರ್ತಕ್ಕಂಥ ಅದಕ್ಕೆ ಕಾಮಗಾರಿ ಸಮೇತ ಕರೆಕ್ಟ್ ಆಗಿಲ್ಲ. ಹಳ್ಳಿ ಅಡಿಪಾಯ ಹಾಕ ತಳಪಾಯ ಕಳಪಾಯಿ ಆಗ್ತಾರೆ ಕಳಪಾಯಿ ಆಗ್ತಾರೆ ಇದು ಮಾಡ್ತಿದ್ದಾರೆ. ಅದಕ್ಕೆ ಇ ಒ ಸಾಹೇಬ್ ಬೇರೆ ಕಂಪ್ಲೇಂಟ್ ಕೊಟ್ಟಿದ್ವಿ. ಇ ಒ ಸಾಹೇಬ್ ಕಂಪ್ಲೇಂಟ್ ಕೊಟ್ಟು ಎರಡು ತಿಂಗಳಾಗಿತ್ತು, ಇಪ್ಪತ್ತೈದು ತಾರೀಕು ಎರಡು ತಿಂಗಳಾಯಿತು. ಬಟ್ ಅವರು ಕ್ರಮ ಏನು ಕೈಗೊಳ್ಳಿಲ್ಲ. ಈ ಸಾಹೇಬ್ ಬಂದಿದ್ದಾರೆ ಅಂತ ಗೊತ್ತಾಗಿ ಇಲ್ಲಿ ಬಂದು.
ತೊಂಬತ್ತಾರರಲ್ಲಿ ಸೋಮನಾಯಕರವರು ಶಾಸಕರಾಗಿದ್ದಾಗ ಬಸ್ ಸ್ಟ್ಯಾಂಡ್ ಅಮ ಬಸ್ ಸ್ಟ್ಯಾಂಡ್ ಹಮಾಲಿ ಸಂಘದವರಿಗೆ ಸೈಟ್ ಹಂಚಿಕೆ ಮಾಡಿರ್ತಾರೆ. ಆದರೆ ಇಷ್ಟುವರೆಗೂ ಅಲ್ಲಿ ಮನೆ ಕಟ್ಕೊಳ್ಳೋಕೆ ಪುರಸಭೆ ಆಗಲಿ ಅಥವಾ ಪಿ ಡಿ ಒ ಆಫೀಸ್ ಅವರಿಂದ ಆಗಲಿ ಯಾರು ಅದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ.
ರೊಪ್ಪ ರೊಪ್ಪ ಗ್ರಾಮ ಪಂಚಾಯತ್. ಹ್ಮ್
ನಾವು ಹೋಗ್ಬಿಟ್ಟು ರೊಪ್ಪ ಪಂಚಾಯಿತಿಯಲ್ಲಿ ಅರ್ಜಿ ಹಾಕ್ತೀವಿ, ಅದನ್ನ ಬಂದ್ ಬಂದೋಬಸ್ತ್ ಮಾಡಿಕೊಟ್ಟು ನಮಗೆ ಸೈಟ್ ಹಂಚಿಕೆ ಮಾಡಿಕೊಡಿ, ನಮ್ಗೆ ಹಕ್ ಹಕ್ಕುಪತ್ರ ಇದೆ ಅಂತ ಹೇಳ್ಬಿಟ್ಟು ಹಕ್ಕುಪತ್ರ ತೋರಿಸಿದ್ರು ನಾವು ಕ್ರಮ ವಹಿಸ್ತಾ ಇಲ್ಲ.
ಹ್ಮ್ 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 ಹ್ಮ್.
ಅದಕ್ಕೆ ಕಾವಂದರಾದ ಲೋಕಾಯುಕ್ತ ಸಾಹೇಬ್ರವರು ದಯಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಕೇಳ್ಕೊತಾ.